ಯಾರಂತಿರಬೇಕು ನಾವು, ಯಾರಂತಿರಬೇಕು? ಸುಂದರ ನಾಳೆಯ ಚಂದದ ಬದುಕಿಗೆ ಯಾರಂತಿರಬೇಕು ನಾವು, ಯಾರಂತಿರಬೇಕು? ನೀರಂತಿರಬೇಕು, ಒಂದೆಡೆ ನಿಲ್ಲದೆ ಎಲ್ಲೆಡೆ ಹರಿದು ಹಸಿರನ್ನು ತುಂಬಿಸಿ ಉಸಿರನ್ನು ಸೃಷ್ಟಿಸೋ ಹರಿಯುವ ನೀರಂತಿರಬೇಕು ಬದುಕು, ಹರಿಯುವ ನೀರಂತಿರಬೇಕು. ಸುರಿಯುವ ಮಳೆಯಲ್ಲಿ ಬೀಳುವ ಹನಿಯಂತೆ ಹನಿ ಹನಿ ಸೇರಿ ಹಳ್ಳವ ಆಗಿ ಸಾಗರ ಸೇರುವ ಖುಷಿಯಂತಿರಬೇಕು ಬದುಕು, ಖುಷಿಯಂತಿರಬೇಕು. ನೇಸರ ರಶ್ಮಿಗೆ ಚುಂಬನ ನೀಡಿ ನೀರಾವಿಯಾಗಿ ಮೋಡವ ಸೇರಿ ಮತ್ತೆ ಮಳೆಯಾಗಿ ಧರೆಗೆ ಬರುವಂತಿರಬೇಕು ಬದುಕು, ನೀರಂತಿರಬೇಕು.